ಅಣಜೂರಲ್ಲಿ ಏನು ನಡೆದಂತ ಒಂದು ಬೈಕ್ ಆಕ್ಸಿಡೆಂಟ್ ಅಲ್ಲಿ ಈಗ ಕೋಮಾದಲ್ಲಿರುವಂತ ಅಣಜೂರ್ ಗ್ರಾಮದ ಅಶೋಕ್ ಪೂಜಾರಿ ಅನ್ನೋನು ಆ, ಪೆಟ್ಟಾಗಿದೆ ಅಂತೇಳಿ ಎರಡು ಮೂರು ವಾರದಿಂದನೇ ಶ್ರಮ ಪಡ್ತಿದ್ದಾರೆ. ಅಣಜೂರು ಹುಡುಗರು, ಮುಸ್ಲಿಮ್ಸ್ ಹುಡುಗರಾಗ್ಲಿ, ಹಿಂದೂ ಹುಡುಗರಾಗ್ಲಿ, ಎಲ್ಲರೂ ಜಾತಿ ಭೇದವಿಲ್ಲದೆ ಬಂದು ಶ್ರಮ ಪಡ್ತಾ ಇದ್ದಾರೆ. ಅಲ್ಲಿ ಬೆಳಗಿಂದನೇ ನಾನು ನೋಡ್ತಾ ಇದ್ದೀನಿ, ಬೆಳಗಿಂದನೇ ಕಲೆಕ್ಷನ್ ಸ್ಟಾರ್ಟ್ ಮಾಡಿದ್ದಾರೆ ಅವರು. ಒಂದು ಈ ಕಾರ್ಯಕ್ಕೆ ಯಶಸ್ವಿಯಾಗಲಿ, ಆ ಅಶೋಕ್ ಅವರು ಗುಣಮುಖವಾಗಿ ಬರಲಿ ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
At NEWS Kannada, ಇದು ಗಟ್ಟಿತನದ ದಿಟ್ಟ ಸುದ್ದಿ. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮಲೆನಾಡಿನ ತಾಜಾ ಸುದ್ದಿಗಳಿಗಾಗಿ ಬೆಲ್ ಬಟನ್ ಒತ್ತುವುದನ್ನು ಮರೆಯದಿರಿ. ಇದು At NEWS Kannada, ಗಟ್ಟಿತನದ ದಿಟ್ಟ ಸುದ್ದಿ.
ಒಂದು ಕೆಲಸಕ್ಕೆ ಹೋಗ್ಬೇಕಾದ್ರೆ ಈ ಬೈಕಲ್ಲಿ ಸ್ಕಿಡ್ ಆಗಿ ಬಿದ್ದುಬಿಟ್ಟು ತಲೆಗೆ ತುಂಬಾ ಏಟಾಗಿದೆ, ತುಂಬಾನೇ ರಕ್ತಸ್ರಾವ ಆಗಿದೆ. ಹಾಗಾಗಿ ಮೂಡಿಗೆರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ. ಆ, ಹೆಚ್ಚಿನ ಚಿಕಿತ್ಸೆಗೆ ಹಾಸನಿಗೆ ಕಳಿಸಿದ್ರು. ಹಾಸನಿಂದ ಮತ್ತೆ ಎ ಜೆ ಹಾಸ್ಪಿಟ್ಲಿಗೆ ಕಳಿಸಿದ್ವಿ. ಆ ಹುಡುಗನಿಗೆ ಆ ಪೆಟ್ಟು ಬಿದ್ದಾಗಿನಿಂದನೂ ಅವನಿಗೆ ತಲೆಗೆ ಪೆಟ್ಟು ಬಿದ್ದಾಗಿನಿಂದನೂ ಅವನಿಗೆ ಇಲ್ಲಿವರೆಗೂ ಪ್ರಜ್ಞೆ ಅನ್ನೋದು ಬಂದಿಲ್ಲ. ತುಂಬಾ ಕೋಮಾದಲ್ಲಿದ್ದಾನೆ, ತುಂಬಾ ಚಿಂತಾಜನಕ ಸ್ಥಿತಿಯಲ್ಲಿದ್ದಾನೆ. ಹಾಗಾಗಿ ನಾವು ಊರಿನವರೆಲ್ಲ ಸೇರಿಬಿಟ್ಟು ಈಗ ಒಂದು ಮೂಡಿಗೆರೆ ಪಟ್ಟಣದಲ್ಲಿ ಈಗ ಎಲ್ಲರ ಹತ್ರನೂ ನಾವು ಒಂದು ಕಲೆಕ್ಷನ್ ಹಣ ಸಂಗ್ರಹ ಮಾಡ್ತಾ ಇದೀವಿ. ಅದಕ್ಕೆ ಸಹಕಾರ ನಮಗೆ ಒಂದು ನಮ್ಮ ಕರೀಮು, ಆ, ಅಬ್ದುಲ್ ಕರೀಮು ಅವರೊಂದು ನೇತೃತ್ವದ ತಂಡ ಒಳ್ಳೆ ಒಂದು ಸಹಕಾರ ಮಾಡ್ತಾ ಇದೆ. ಹಾಗಾಗಿ ನೀವೆಲ್ಲರೂ ಕೂಡ ಈ ಹುಡುಗನಿಗೆ ನಿಮ್ಮ ಕೈಲಾದಷ್ಟು ಸ್ಕ್ಯಾನರ್ಗೆ ನೀವು ಆದಷ್ಟು ಕೈಲಾದಷ್ಟು ಒಂದು ಸಹಾಯ ಮಾಡಬೇಕು ಅಂತ ತಮ್ಮಲ್ಲಿ ಎಲ್ಲ ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ಕೊತಿದ್ದೀನಿ.
ಅಣಜೂರಿನ ಅಶೋಕ ಪೂಜಾರಿ ಅಂತ ಅವರು ತುಂಬ ಕಷ್ಟದಲ್ಲಿದ್ದಾರೆ. ಎ ಎ ಜೆ ಹಾಸ್ಪಿಟ್ಲಲ್ಲಿ ಎಮ್ ಐ ಸಿನಲ್ಲಿ ವೆಂಟಿಲೇಟರ್ ಇದ್ದರು. ಈಗ ಮೊನ್ನೆ ಸೋಮವಾರದಿಂದ ವೆಂಟಿಲೇಟರ್ ಲೆಸ್ ಮಾಡಿ ಅವರು ಮಾಮೂಲಿ ಎಮ್ ಐ ಸಿನಲ್ಲೇ ಇದ್ದಾರೆ. ತುಂಬ ದುಡ್ಡಿನ ಅವಶ್ಯಕತೆ ಇದೆ. ನಾವೊಂದು ಸ್ನೇಹ ಸೇತು ಮಿಡಿಯುವ ಹೃದಯಗಳು ಅಂತ ಹೇಳಿ ಒಂದು ಗ್ರೂಪ್, ವಾಟ್ಸಪ್ ಗ್ರೂಪ್ ಮಾಡಿ ನಾನು, ಆಮೇಲೆ ಅನಿಲ್ ಗುರುದೇವ್ ಮತ್ತು ಜೆ ಕೆ ದಿನೇಶ್ ರವರು ಮೂರು ಜನ ಸೇರಿಕೊಂಡು ಒಂದು ಲಕ್ಷ ತೊಂಬತ್ತ ಮೂರು ಸಾವಿರ ರೂಪಾಯಿ ಅದರಲ್ಲಿ ಕಲೆಕ್ಷನ್ ಮಾಡಿ ಕೊಟ್ಟಿದ್ದೀವಿ. ಆದ ನಂತರ ನಮಗೆ ಅದು ಅಮೌಂಟ್ ಸಾಲ್ತಾ ಇಲ್ಲ. ಆದ ನಂತರ ನಮ್ಮ ಅಣಜೂರಿನ ಯುವಕರು ಮತ್ತು ಸೌದಿಲಿ ಇರೋ ಹುಡುಗರು ಸೇರಿ ಒಂದು ಎಂಬತ್ತು ಸಾವಿರ ರೂಪಾಯಿ ಮೇಲೆ ಕಲೆಕ್ಷನ್ ಮಾಡಿದ್ದೀವಿ. ಅದನ್ನು ಅವರಿಗೆ ಕೊಟ್ಟಿದ್ದೀವಿ. ಅದು ಸಾಲಲ್ಲ ಅಂತ ಆದಾಗ ದಿನಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಹಾಸ್ಪಿಟ್ಲಿಗೆ ಖರ್ಚಿಗೆ ಬೇಕಾಗೋದ್ರಿಂದ ಮೂಡಿಗೆರೆ ಟೌನನ್ನು ಕಲೆಕ್ಷನ್ ಮಾಡಿ ಮೂವತ್ತ ಏಳು ಸಾವಿರ ರೂಪಾಯಿ ಕಲೆಕ್ಷನ್ ಮಾಡಿದ್ದೀವಿ. ಅಣಜೂರಿನ ಮತ್ತು ನಮ್ಮ ಎಲ್ಲ ಬಾಂಧವರು, ನನ್ನ ಸ್ನೇಹಿತರು ಎಲ್ಲ ಸೇರಿಕೊಂಡು ಜನ್ನಾಪುರ, ಸುಭನಗರ, ಆಮೇಲೆ ಎಲ್ಲ ಸೇರಿಕೊಂಡು ಈಗ ಇವತ್ತು ಮತ್ತೆ ನಾವು ಮೂಡಿಗೆರೆ ಅರ್ಧ ಪಟ್ಟಣವನ್ನು ಬಾಕಿಯಾಗಿದ್ದನ್ನ ಕಲೆಕ್ಷನ್ ಸ್ಟಾರ್ಟ್ ಮಾಡಿದ್ದೀವಿ. ತುಂಬ ಸಹಕಾರ ಮಾಡ್ತಿದ್ದಾರೆ, ಓದಲ್ಲೆಲ್ಲ ತುಂಬ ಸಹಕಾರ ಮಾಡ್ತಿದ್ದಾರೆ. ಅವನು ಬೇಗ ಗುಣಮುಖ ಆಗ್ಲಿ ಅಂತ ಪ್ರತಿಯೊಬ್ಬರು ಆದೇಶಿಸ್ತಾರೆ. ಜಾತಿ ಭೇದ ಧರ್ಮವನ್ನು ಬಿಟ್ಟು ಇವತ್ತು ಒಬ್ಬ ಸಹೋದರನಿಗೆ ಸಹಾಯವನ್ನು ಮಾಡ್ತಿದ್ದಾರೆ. ಪ್ರತಿಯೊಬ್ಬರಿಗೂ ನಾನು ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತಿದ್ದೇನೆ.
ಈಗ ನಮ್ಮ ಕರಿಮಣ್ಣ ಆಗ್ಲಿ, ಆನಂದಣ್ಣ ಆಗ್ಲಿ, ರಿಯಾಜ್ ಅಣ್ಣ ಆಗ್ಲಿ, ಎಲ್ಲರೂ ಸೇರಿ ಎಲ್ಲ ಕಲೆಕ್ಷನ್ ಮಾಡಿದ್ದಾರೆ.
ಆ, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಮತ್ತೆ ಒಳ್ಳೆ ಕಲೆಕ್ಷನ್ ಮಾಡಿದ್ದಾರೆ. ಸ್- ಸ್ನೇಹ ಸಮ್ಮಿಲನ ಅಂತೇಳಿ ಒಂದು ಗ್ರೂಪ್ ಇದೆ, ಅದರಲ್ಲೂ ಉತ್ತಮ ಕಲೆಕ್ಷನ್ ಮಾಡಿ ಜಾತಿ ಭೇದ ಭಾವ ಯಾವುದು ನೋಡ್ದಲ್ಲೇ ಒಳ್ಳೆ ಒಳ್ಳೆ ಕಲೆಕ್ಷನ್ ಮಾಡಿ ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮತ್ತೆ ಅವರಿಗೆ ಇನ್ನೂ ಹೆಚ್ಚಿನ ಸಹ- ಸಹಾಯ ಬೇಕು. ಅವ್ರು ಇನ್ನೂ ಕೋಮದಲ್ಲೇ ಇದ್ದಾರೆ. ಯಾರು ಸ್ಕ್ಯಾನ್ ಮಾಡೋದಿದ್ರೆ ಸುಜಾತ ಅನ್ನೋ ಒಂದು ಸ್ಕ್ಯಾನರ್ ಇದೆ, ಅದು ಸ್ಕ್ಯಾನ್ ಮಾಡಿ. ಆ, ಅಷ್ಟಿಷ್ಟು ಅಂತಲ್ಲ, ಎಷ್ಟು ಬೇಕಾದ್ರೂ ಸ್ಕ್ಯಾನ್ ಮಾಡ್ಬೋದು.
ಆ, ಮತ್ತೆ ನಮ್ಮ ಅಣ್ಣನಿಗೆ ಒಂಥರ ಹುಷಾರಿಲ್ದಂಗೆ ಆಗಿದೆ ಮೊನ್ನೆ, ಅವನಿಗೂ ಖರ್ಚಾಗಿದ್ದು ಎಲ್ಲ ಅಮೌಂಟ್ ಖಾಲಿ ಮಾಡಿಕೊಂಡು ಪರಿಸ್ಥಿತಿ ಯಾವುದೇ ಪರಿಸ್ಥಿತಿ ಇಲ್ಲ. ಅವರು ಫ್ಯಾಮಿಲಿಯಲ್ಲಿ ತುಂಬಾ ಚಿಕ್ಕ ಆ, ಸಣ್ಣ ಫ್ಯಾಮಿಲಿ. ಅವ್ರು ಮಾಡೋದೆಲ್ಲ ಪ್ರಯತ್ನ ಮಾಡಿಕೊಂಡು ನಮ್ಮ ಊರಿನವ್ರ ಹತ್ರ ಅವರು ವಿಚಾರ ತಿಳಿಸಿದ್ರು. ಅದಕ್ಕೆ ನಮ್ಗೆ ಏನು ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೆ ನಾವು ಈ ಡಬ್ಬ ಹಿಡ್ಕೊಂಡು ಈ ಮೂಡಿಗೆರೆ ಪಟ್ಟಣದಲ್ಲಿ ಹೊರಟಿ ಹೊರಟಿದ್ದೀವಿ. ಎಲ್ಲರೂ ಸಹಕರಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ವಿ. ನಾವು ಅಂಜೂರಲ್ಲಿ ಒಟ್ಟಿಗೆ ಅಣ್ಣ ತಮ್ಮಂದಿರ ತರ ಎಲ್ಲ ಇದರಲ್ಲಿ ಒಂದೇ ತರ ಇದ್ವಿ ಇಷ್ಟವರೆಗೂ, ಜಾತಿ ಭೇದ ಇಲ್ಲದೆ ನಾವು ಒಂದೇ ಮನೆಯವ್ರ ತರನೇ ಇದ್ದು. ಆದ್ರೆ ಅವ್ರ ಪರಿಸ್ಥಿತಿ ನಮಗೆ ನಮಗೆ ನೋಡಿ ನೋಡ್ಲಿಕ್ಕೆ ಆಗ್ಲಿಲ್ಲ. ಅದಕ್ಕಾಗಿ ನಾವು ಈ ಪ್ರ ಇದ್ರಲ್ಲೆಲ್ಲ ಸೇರ್ಕೊಂಡು ನಾವು ಒಂದು ಕಲೆಕ್ಷನ್ ಮಾಡೋಣ ಅಂತ ಹೊರಟಿದ್ವಿ. ಮತ್ತೆ ನಮ್ಮ ಕಾಯ ನಮ್ಮ ಕೈಯಲ್ಲಿ ಆದಷ್ಟು ನಾವು ಸಹಾಯ ಎಲ್ಲ ಮಾಡಿದ್ವಿ. ಯಾಕಂದ್ರೆ ನಮ್ಮ ಮತ್ತೆ ಬ- ಭಾರಿ ಪ್ರಯತ್ನ ಎಲ್ಲ ಮಾಡು ಮಾಡುದು ತುಂಬಾ ಖರ್ಚಿದೆ. ಅದಕ್ಕಾಗಿ ನಾವು ಯಾವ ಕಾರಣಕ್ಕೂ ನಮ್ಗೆ ಖರ್ಚಿದೆ ಇದು ಸಾಲಿಲ್ಲ ಅಂತ ಹೇಳಿ ನಾವು ಈ ಬಾಕ್ಸ್ ಮಾಡ್ಕೊಂಡು ಹೊರಟಿದ್ವಿ.
ಅವರ ತಂಗಿ, ನಮ್ಮ ನನಗೆ ತಂಗಿ ಆಗಬೇಕು, ತಂಗಿ ಮಕ್ಕಳು. ಅವನಿಗೆ ಈ ಥರ ಇದಾಗ್ಬಿಟ್ಟು ಆಕ್ಸಿಡೆಂಟ್ ಆಗಿ ಭಾರಿ ತೊಂದರೆ ಆಗಿದೆ. ಆಮೇಲೆ ನಾವು ಊರಿನವರೆಲ್ಲ ಆದಷ್ಟು ಸಪೋರ್ಟ್ ಮಾಡಿದ್ವು. ಆದರೂ ಏನು ಸಪೋರ್ಟ್ ಮಾಡಿದ್ರು ಆಗ್ತಾಯಿಲ್ಲ. ಕೆ ಜಿ ಹಾಸ್ಪಿಟಲ್ ಇದ್ದಾನೆ, ಭಾರಿ ತೊಂದರೆ ಆಗಿದೆ. ಅದರಿಂದ ನಮಗೆ ಸ್ವಲ್ಪ ಎಲ್ಲ ಸಹಾಯತ ಮಾಡಬೇಕಂದ್ರೆ ಎಲ್ಲರ ಕೈಲಿ ನಾವು ಕೃತಜ್ಞತೆ ಅಂತ ಬೇಡ ಬೇಡ್ತಾ ಇದ್ದೀವಿ.